ಬಾರಮ್ಮ ಅಮ್ಮ ಬಾರಮ್ಮ ನಮ್ಮ ದೇವಿ.
ಇವರಿಂದ ಮಂಡಲೋತ್ಸವ ಕಾರ್ಯಕ್ರಮವು ಈ ಒಂದು ನಮ್ಮ ದೇವಸ್ಥಾನದಲ್ಲಿ.
ನಾನು ಒಂದ್ ಲೈನ್ ಪೂರ್ತಿ ಹೇಳ್ತೀನಿ, ಆಮೇಲೆ ಒಟ್ಟಿಗೆ ಹೇಳ್ತಾ ಹೋಗೋಣ, ಸರಿನಾ? ಓಂ ಐ.
ಸ್ವಲ್ಪ ಸೈಡ್ ಬರೋ.
ಎಲ್ರಿಗೂ ನಮಸ್ಕಾರ.
ಚಾಮುಂಡಾಯೈ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ.
ಮುಖಚಂದ್ರಕಲಂಕಾಭಾ ಮೃಗನಾಭಿವಿಶೇಷಕ ರೂಪಿಣಿ ಕಲಾನಿಧಿಃ ಕಾವ್ಯಕಲಾ ರಸಜ್ಞಾ ರಸತೇವತಿ ಪುಷ್ಟಾ ಪುರಾತನ ಪೂಜ್ಯ ಪುಷ್ಕರ ಪುಷ್ಕರೇಕ್ಷಣ ಪರಂ ಜ್ಯೋತಿಃ ಪರಂಧಾಮ ಪರಮಾಣುಃ ಪರಾತ್ಪರ ಪಾಶಹಸ್ತಾ ಪಾಶಹಂತ್ರಿ ಪರಮಂತ್ರವಿಭೇದಿನಿ ಮೂರ್ತಾ ಮೂರ್ತಾ ನಿತ್ಯತೃಪ್ತಾ ಮುನಿಮಾನಸಹಂಸಿಕಾ ಸತ್ಯವ್ರತ ಸತ್ಯರೂಪ ಸರ್ವಾಂತರ್ಯಾಮಿನಿ ಸತಿ ಬ್ರಹ್ಮಾಣಿ ಬ್ರಹ್ಮಜನನಿ ಬಹುರೂಪಾ ಬುಧಾರ್ಚಿತಾ ಪ್ರಸವಿತ್ರಿ ಪ್ರಚಂಡಾಜ್ಞಾ ಪ್ರತಿಷ್ಠಾ ಪ್ರಕಟಾಕೃತಿಃ ಪ್ರಾಣೇಶ್ವರಿ ಪ್ರಾಣದಾತ್ರಿ ಪಂಚಾಕ್ಷರಿ.
ಇವತ್ತಿನ ಈ ದಿವ್ಯವಾದಂತಹ ಮಂಗಳಕರವಾದಂತಹ ದೇವಿಮಯವಾದ ಈ ಅತ್ಯಂತ ಸಾಯಂಕಾಲದ ಶುಭಮಂಗಳ ಮುಹೂರ್ತದಲ್ಲಿ ನಡೀತಾ ಇರ್ತಕ್ಕಂಥ ದಿವ್ಯ ಸತ್ಸಂಗದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ನಮಗೆಲ್ಲರಿಗೂ ನೇತೃತ್ವವನ್ನು ವಹಿಸಿ ಮಾರ್ಗದರ್ಶನ ಮಾಡಿರ್ತಕ್ಕಂತಹ, ದೇವಿಯ ಮಾರ್ಗದಲ್ಲಿ ಹೋಗೋದಕ್ಕೆ ಮಾಡಿರ್ತಕ್ಕಂತಹ ಶ್ರೀ ನರೇಂದ್ರಜಿಯವರೇ, ಮತ್ತೆ ಇಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಿಯ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳೇ, ಮತ್ತೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅತ್ಯಂತ ಆತ್ಮೀಯ ಮಾತೆಯರೇ, ಬಂಧುಗಳೇ, ದೇವಿಯ ಚರಣಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ಆಗಿರ್ತಕ್ಕಂತಹ ನನ್ನ ಜೀವನದ ಶಕ್ತಿಯಾಗಿರ್ತಕ್ಕಂತಹ ಜ್ಯೋತಿಯಾಗಿರ್ತಕ್ಕಂತಹ ಇಡೀ ಜಗತ್ತಿಗೆ ಬೆಳಕಾಗಿರ್ತಕ್ಕಂತಹ ಭಗವಾನ್ ಶ್ರೀರಾಮಕೃಷ್ಣರು, ಶಾರದಾ ಮಾತೆ, ಸ್ವಾಮಿ.
ವಿವೇಕಾನಂದರ ದಿವ್ಯ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾ ಅವರ ಕೃಪಾಶೀರ್ವಾದವನ್ನು ಬೇಡ್ತೇನೆ. ಇಡೀ ಜಗತ್ತಿನ ಪಾಲಿಗೆ ಮಾರ್ಗದರ್ಶಕರಾಗಿ ಜಗತ್ತನ್ನು ಬೆಳಗುತ್ತಿರ್ತಕ್ಕಂಥ ಕೋಟ್ಯಾನುಕೋಟಿ ಮಹಾನ್ ಸಂತರನ್ನ, ಯೋಗಿಗಳನ್ನ, ಮಹಾಪುರುಷರನ್ನ, ಸಾಧು ಸತ್ಪುರುಷರ, ಮಹಾಮಾತೆಯರನ್ನ ನಾವು ಎಲ್ಲ ಸ್ಮರಿಸಿಕೊಳ್ಳೋಣ. ಎಲ್ಲ ಸದ್ಗುರುಗಳನ್ನು ನಾವು ನೆನೆಸಿಕೊಳ್ಳೋಣ. ಎಲೆಮರೆ ಕಾಯಿಯಂತೆ ಹಣ್ಣಿನಂತೆ ಇಡೀ ಸಮಾಜಕ್ಕಾಗಿ ದುಡಿತಾ ಇರ್ತಕ್ಕಂಥ ದುಡಿದು ನಾನು ಇಷ್ಟು ಪಲ್ಯ ಚೆನ್ನಾಗಿ ಮಾಡಿದ್ರೆ ಯಾರು? ನಾನು. ಇಷ್ಟು ರುಚಿಯಾಗಿದೆ ಅಡುಗೆ ನಾನು. ಇಷ್ಟು ಮನೆ ಕ್ಲೀನಾಗಿ ಇಟ್ಟಿದ್ದು ಯಾರು? ನಾನು. ಈ ಮನೆ ಕಟ್ಟಿಸಿದವ್ರು ಯಾರು? ನಾನು. ಇದಕ್ಕೆಲ್ಲ ಇಷ್ಟೊಂದು ಚೆನ್ನಾಗಿ ಸ್ವಚ್ಛವಾಗಿಟ್ಟಿರೋ ಯಾರು? ನಾನು. ಅಯ್ಯೋ, ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಿಲ್ಲ, ಬನ್ನಿ ಹೇಳ್ತೀನಿ ಅಂತೆಲ್ಲ ಹೇಳ್ತೇನೆ. ನಾನು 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 ಈ ನಾನು ಅನ್ನೋದು ಜನ್ಮ ಜನ್ಮಾಂತರಗಳಿಂದ ನಮ್ಮ ಮನೆಯಲ್ಲಿ ಡಸ್ಟ್ಬಿನ್ ಇರುತ್ತೆ, ಕರೆಕ್ಟ್ ಅಲ್ವಾ? ಡಸ್ಟ್ಬಿನ್ನಲ್ಲಿ ಏನಾಗ್ತೀವಿ ನಾವು? ಯಾವ್ದು ಬೇಡವಾದ್ದೋ ಅದನ್ನ ಹಾಕ್ತೀವಿ ತಾನೆ. ಬರೀ ಬೇಡವಾದ್ದು ಹಾಕ್ತೀವಿ. ಕೊಳಕಿರುವಂಥದ್ದು ಏನು ಮಾಡ್ತೀವಿ? ಆ ಡಸ್ಟ್ಬಿನ್ಗೂ ಹಾಕಲ್ಲ, ನಮ್ಮೆಲ್ಲ ನಮ್ಮ ಕಣ್ಣಿಗೆ ಕಾಣಬಾರ್ದು, ಎಲ್ಲ ಕೊಳಕು ಹೊರಗಡೆ ಹಾಕ್ತೀವಿ ಅಂತ. ಈ ಜಗತ್ತಿನಲ್ಲಿ ಯಾವುದಾದ್ರೂ ಸಹ ಕೊಳಕಿಗಿಂತ ಕೊಳಕಿರುವಂಥ ವಸ್ತು ಯಾವುದಾದ್ರೂ ಇದೆ ಗೊತ್ತಿದೆಯಾ? ಸ್ಥಿತಿಗೆ ತಲುಪ್ತೀರೋ ಅದು ನಿರಂತರವಾಗಿ ನಮ್ಮ ಮನಸ್ಸೇ ಹೇಳೋ ಸ್ಥಿತಿ ಬಂತ ತಿಳ್ಕೊಳ್ಳಿ. ನಿಮ್ಗೆ ಯಾವಾಗ ಯಾವ ಸಾಧನೆಯೂ ಬೇಕಾಗಿಲ್ಲ, ನಿರಂತರ ನೀವು ತಪಸ್ಸಿನಲ್ಲೇ ಇರ್ತೀರಾ, ಜಗನ್ಮಾತೆ ಹೆಸರು ಬೇಗ ಭಾಸ ಆಗ್ತೀರಾ. ಸೊ ಹಾಗೆ ದೇವಿಯ ನಾಮ ನಾಲಿಗೆಯಲ್ಲಿರಬೇಕು. ಎಷ್ಟಾಯಿತು? ಮೊದಲನೇದು ಯಾವುದು?
ಗುರುವಾಕ್ಯ.
ಗುರುವಾಕ್ಯ ಎಲ್ಲಿರಬೇಕು? ತಲೆಯಲ್ಲಿರಬೇಕು. ಯಾವಾಗಲೂ ಅದು ಜ್ಞಾನ. ಆದ್ದರಿಂದ ಜಗನ್ಮಾತೆ ಒಬ್ಬ ಭಕ್ತ ಇದೆ, ಅಮ್ಮ 20 ವರ್ಷ 30 ವರ್ಷ ಸಾಧನೆ ಮಾಡಿದೆ, ಕಲಿತಾ ಇದ್ದಾರೆ. ಅಮ್ಮ ನಾನು ಎಷ್ಟು ಸಾಧನೆ ಮಾಡಿದ್ದೀನಿ, ಇಷ್ಟು ನಾಮಸ್ಮರಣೆ ಮಾಡಿದ್ದೀನಿ, ಇಷ್ಟು ಕರೆದಿದ್ದೀನಿ, ನೀನು ಬರಲೇ ಇಲ್ವಲ್ಲ, ನಿನ್ನ ದರ್ಶನನೇ ಆಗಲ್ವಲ್ಲ, ಬಾರಮ್ಮ. ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹು. ಮಹಾವಿದ್ಯಾ ಮಹಾವಾಣಿ ಭಾರತೀ ಬ್ರಾಹ್ಮಿ ಕಾಮಧೇನು ವೇದಗರ್ಭಾಜಗದೀಶ್ವರಿ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಪ್ರಸೀದ ಮತ್ಯಂಬ ಪ್ರಸೀದ ಭಕ್ತವತ್ಸಲೆ ಪ್ರಸಾದಂ ಕುರು ಮೇ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಪ್ರಸಾದಂ ಕುರು ಮೇ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಪ್ರಸಾದಂ ಕುರು ಮೇ ದೇವಿ ದುರ್ಗೆ ದೇವಿ ನಮೋಸ್ತುತೆ.
ಜಯ ದುರ್ಗೆ ಜಯ ಜಯ ದುರ್ಗೆ
ಜಯ ದುರ್ಗೆ ಜಯ ಜಯ ದುರ್ಗೆ.
Second speed. ಜಯ ದುರ್ಗೆ ಜಯ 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 ದುರ್ಗೆ. ಪರಮಾತ್ಮ ಹೇಳ್ತಾರೆ ನೋಡು, ಏನು ಮಾಡಿದ್ರೆ ಭಗವತಿಯ ಪಾದಗಳಲ್ಲಿ ಭಕ್ತಿ ಬೆಳೆಯುತ್ತೋ, ಪ್ರೀತಿ ಬೆಳೆಯುತ್ತೋ, ನಾವು ಹೇಗೆ ನಡ್ಕೊಂಡ್ರೆ ದೇವಿಯ ಪಾದಗಳಲ್ಲಿ ಅನನ್ಯವಾದ ನಂಬಿಕೆ ಇರುತ್ತೋ, ನಾವು ಹೇಗೆ ನಡ್ಕೊಂಡ್ರೆ ದೇವಿಯ ಪಾದ ಬಿಟ್ಟು ಬೇರೆ ಏನೂ ಯೋಚನೆ ಬರಲ್ವೋ, ಅದೇ ನಿಜವಾದ ಬುದ್ಧಿವಂತಿಕೆ, ಅದೇ ನಿಜವಾದ ಜ್ಞಾನ. ಹಾಗಾಗಿ ಅಂತಹ ದೇವಿಯನ್ನು ನಂಬುವುದು. ಸೊ ಮೂರು ನಿಜವಾದ ಸಂಪತ್ತು ನಿರಂತರವಾಗಿ, ಅದೇ ತ್ರಿಶೂಲ. ಮೂರು. ಮೊದಲನೇದು ತಲೆಯಲ್ಲಿ ಗುರುವಿನ ವಾಕ್, ನಾಲಿಗೆಯಲ್ಲಿ ದೇವಿಯ ನಾಮ, ಇಲ್ಲಿ ಭಗವತಿಯ ಪಾದವನ್ನು ಧರಿಸಿ.